ಕೇಂದ್ರ ಸರ್ಕಾರವು ಲಾರಿಗಳ ಎಫ್ಸಿ ಶುಲ್ಕ ಹೆಚ್ಚಳ ಮಾಡಿರುವುದನ್ನು ಖಂಡಿಸಿ ಹಾಸನ ಗೂಡ್ಸ್ ಶೆಡ್ ಲಾರಿ ಮಾಲೀಕರ ಸಂಘದ ವತಿಯಿಂದ ಜಿಲ್ಲಾಧಿಕಾರಿ ಕಚೇರಿ ಎದುರು ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಕೇಂದ್ರ ಸರ್ಕಾರವು ನವೆಂಬರ್ ಹದಿನೇಳರಿಂದ ಲಾರಿಗಳ ಫಿಟ್ನೆಸ್ ಸರ್ಟಿಫಿಕೇಟ್ ಶುಲ್ಕವನ್ನು ಹೆಚ್ಚಳಗೊಳಿಸಿದೆ. ಹೆಚ್ಚುವರಿ ಶುಲ್ಕವನ್ನು ಪಾವತಿಸಲು ಲಾರಿ ಮಾಲೀಕರಿಗೆ ಅಸಾಧ್ಯವಾಗಿದ್ದು, ಶುಲ್ಕ ಹೆಚ್ಚಳದಿಂದ ಲಾರಿ ಮಾಲೀಕರಿಗೆ ತೀವ್ರ ತೊಂದರೆಯಾಗಿದೆ ಎಂದು ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಸದ್ಯದ ಪರಿಸ್ಥಿತಿಯಲ್ಲಿ ದೈನಂದಿನ ಜೀವನ ಸಾಗಿಸಲು ಬೇಕಾಗಿರುವ ಅಗತ್ಯ ವಸ್ತುಗಳ ಬೆಲೆ ಹೆಚ್ಚಳವಾಗಿರುವುದರಿಂದ ಈಗ ಕೇಂದ್ರ ಸರ್ಕಾರವು ಹೆಚ್ಚಳಗೊಳಿಸಿರುವ ಶುಲ್ಕ ಭರಿಸಲು ಲಾರಿ ಮಾಲೀಕರಿಗೆ ಸಾಧ್ಯವಾಗದೇ ಇರುವ ಕಾರಣ ಈ ಹಿಂದೆ ಇದ್ದ ಶುಲ್ಕವನ್ನೇ ಮುಂದುವರಿಸಬೇಕೆಂದು ಒತ್ತಾಯಿಸಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು.
ಇಲ್ಲಿ ಹಾಸನ ನಾವು ಸ್ಟ್ರೈಕ್ ಮಾಡ್ತಿರೋ ಉದ್ದೇಶ ಏನಂದರೆ, ಇದು ಈ ಫಿಟ್ನೆಸ್ಸು ಎಫ್ ಸಿ ಚಲನ್ ಜಾಸ್ತಿ ಮಾಡಿರೋದ್ರಿಂದವ ಈ ನಮಗೆ ಭಾಳ ತೊಂದರೆ ಆಗ್ತಾಯಿದೆ. ಜಾಸ್ತಿ ಅಮೌಂಟ್ ಆಗಿರೋದ್ರಿಂದವ ನಾವು ಸ್ಟ್ರೈಕ್ ಮಾಡಬೇಕು ಅಂತೇಳಿ ಇದು ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸಬೇಕು. ನಾವು ಇದು ಭಾಳ ಜಾಸ್ತಿ ಆಗಿರೋದ್ರಿಂದವ ರಾಜ್ಯ ಸರ್ಕಾರ ಇದು ಈಗ ವರ್ಷಕ್ಕೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಮಾಡಿದ್ದಾರೆ. ಎಲ್ಲ ಜಾಸ್ತಿ ಆಗಿರೋದ್ರಿಂದ ಸ್ಟ್ರೈಕ್ ಮಾಡಬೇಕು ಅಂತೇಳಿ ಎಲ್ಲ ಹೋಗಿ ಡಿ ಸಿ ಅವರಿಗೆ, ಪ್ರಾದೇಶಿಕ ಸಾರಿಗೆ ಇಲಾಖೆಗೆ ಒಂದು ಮನವಿ ಕೊಡ ಕೊಡಬೇಕು ಅಂತೇಳಿ ನಾವು ಹೊರಟಿದ್ವಿ.
ಎಷ್ಟು ಮಾಡಬೇಕು ಅಂತ ಕ್ಲೀನಾಗಿ ಹೇಳ್ಬೇಕು.
ನಮಗೆ ಮಾಮೂಲಿ ಏನಿತ್ತು ಅಷ್ಟು ಮಾಡಿದರೆ ಸಾಕು, ಅದೇ ಹೊರೆ ಆಗಿದೆ. ಲಾರಿಗಳು ಭಾಳ ಕ ಲಾರಿ ಇಟ್ಟಿರೋರು ಎಲ್ಲವ ಯಾರೇನು ಶ್ರೀಮಂತರಲ್ಲ, ಎಲ್ಲ ಬಡವರು ಇರೋದ್ರಿಂದವ ಎಲ್ಲ ಇದು ಮಾಡಬೇಕು. ಎಲ್ಲರಿಗೆ ತೊಂದರೆ ಆಗ್ತಾಯಿದೆ. ನಾವು ಲೋಡ್ ಹೊಡಿಯೋದೇ ಕಷ್ಟ ಆಗಿದೆ, ಲೋಡು ಅನ್ಲೋಡಿಗೆಲ್ಲ ಭಾಳ ತೊಂದರೆ ಆಗ್ತಾಯಿದೆ. ಅದರಿಂದ ನಾವು ಯಾರೂ ಅಂಥ ಶ್ರೀಮಂತರಲ್ಲಿ ಯಾರೂ ಇಲ್ಲ, ಎಲ್ಲ ದಿನ ದುಡಿದು ತಿನ್ನೋ ಅಂತಾರೆ ಇಲ್ಲಿ. ಅದರಿಂದ ಎಲ್ಲ ಇದು ಅದರಲ್ಲಿ ಈಗ ಅದ್ರ ಮೇಲೆ ಬರೆ ಆಗ್ತಿದ್ದಾರೆ ಇವರು. ವಾಯು ಮಾಲಿನ್ಯ ಯಾವುದೇ ಆದರೂ ತೊಂದರೆ ಆದರೂ ಅದಕ್ಕೆ ಏನಿದೆ ಅಂತ ಹೇಳ್ಬಿಟ್ಟು ನಮ್ಮನ್ನು ಇಷ್ಟೊಂದು ಜಾಸ್ತಿ ಮಾಡೋದ್ರಿಂದ ನಮಗೆ ಭಾಳ ತೊಂದರೆ ಆಗ್ತಿರೋದ್ರಿಂದ ಇದನ್ನು ನಾವು ಸ್ಟ್ರೈಕ್ ಮಾಡಿ ಖಂಡಿಸ್ಬೇಕು, ಕೇಂದ್ರ ಸರ್ಕಾರಕ್ಕೆ ಕಳಿಸ್ಬೇಕು ಅಂತೇಳಿ ನಾವು ಈಗ ಸ್ಟ್ರೈಕ್ ಮಾಡ್ತಾಯಿದ್ದೀವಿ.
ಅದು ಮಾಡದೆ ಹೋದ್ರೆ ಅಲ್ಲಿವರೆಗೂ.
ಮಾಡದೆ ಹೋದರೆ ನಾವು ಇದು ಮನವಿ ಕೊಟ್ಟಿದ್ವಿ ಎಲ್ಲರೂ ಮುಂದಕ್ಕೆ ಎಲ್ಲರಿಗೂ, ಇದು ಒಬ್ಬರಿಗೆಲ್ಲ, ಇದು ಪ್ರತಿಯೊಬ್ಬ ವೆಹಿಕಲ್ ಇಟ್ಟೋರಿಗೆ ಎಲ್ಲರಿಗೂ ತೊಂದರೆ ಆಗ್ತಾಯಿದೆ. ನಾವು ಒಬ್ಬರಿಗೆ ನಾವು ಇದನ್ನು ಒಬ್ಬರಿಗೆ ನಮ್ಮ ಲಾರಿಯರಿಗೆ ಅಂತ ಏನಿಲ್ಲ.
ಪ್ರತಿಭಟನೆಯಲ್ಲಿ ಕರ್ನಾಟಕ ಗೂಡ್ಸ್ ಶೆಡ್ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷ ಸುರೇಶ್ ಕೆಕೆ, ಉಪಾಧ್ಯಕ್ಷ ಶೇಖ್ ಅಹ್ಮದ್, ನಿರ್ದೇಶಕ ಮಂಜುನಾಥ್ ಸೇರಿದಂತೆ ಲಾರಿ ಮಾಲೀಕರು ಹಾಗೂ ಚಾಲಕರು ಇದ್ದರು.